ಓಕೆ, ನಮಸ್ತೆ ಎಲ್ಲರಿಗೂ ಕೂಡ ತುಂಬ ಹಾರ್ದಿಕವಾದಂತಹ ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ. ಜಸ್ಟ್ ಇವತ್ತಿನ ಪ್ರಶ್ನೆ ಯಾರೋ ಒಬ್ರು ಕೇಳಿದ್ರು ನನಗೆ ನನ್ನ ತರಗತಿಯಲ್ಲಿ, ಬಹುಶಃ ಬಹಳಷ್ಟು ಜನಕ್ಕೆ ಇದಿರಬಹುದು ಅಂದ್ಕೊಂಡು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಾಧನಾ ಪಥದಲ್ಲಿ ಇರುವವರು ಹಗಲು ನಿದ್ರೆ ಮಾಡುವುದು ತಪ್ಪಾ ಅಂತ. ಸಾಧನಾ ಪಥದಲ್ಲಿ ಇದ್ದಿದ್ರಿಂದ ಹಗಲು ನಿದ್ರೆ ಮಾಡುವುದು ತಪ್ಪು ಅಲ್ಲ, ಸರಿಯೂ ಅಲ್ಲ. ಸಾಧನೆಯ ಪಥವನ್ನೇ ನಾವು ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ರೆ ಸಾಧನೆಯಲ್ಲಿ ಬೇರೆ ಬೇರೆ ಹಂತಗಳಿರುತ್ತೆ ಅಲ್ವಾ? ಅಂದ್ರೆ ಈಗ ನಾವು ತುಂಬಾ ಕೆಳಮಟ್ಟದ ಹಂತದಲ್ಲಿದ್ದಾಗ ಅಥವಾ ನಾವು ಇನ್ನೂ ಸಾಧನೆಯನ್ನು ಆರಂಭ ಮಾಡ್ತಾ ಇದ್ದಾಗ ಕೆಲವಷ್ಟು ಸ್ಟ್ರಿಕ್ಟ್ ಆದ ನಿಯಮಗಳು ಬೇಕಾಗತ್ತೆ. ಇಲ್ಲದೇ ಇದ್ರೆ ಆ ಒಂದು ನಮಗೆ ಅನುಸರಿಸಿಕೊಂಡು ಹೋಗಲಿಕ್ಕೆ ಒಂದು ನಿರ್ದಿಷ್ಟವಾದ ನಿಯಮಗಳು ಇಲ್ಲದೆ ಇದ್ರೆ ನಾವು ಎಲ್ಲಿಗೋ ತೆಗೆದುಕೊಂಡು ಹೋಗ್ಬಿಡುತ್ತೆ ಲೈಫ್ ನಮ್ಮನ್ನ. ಹಾಗಾಗಿ ಪ್ರತಿ ದಿವಸ ಸ್ನಾನ ಮಾಡುವುದು ಹೇಗೆ ಒಂದು ನಿಯಮವೋ ಅದೇ ತರಹ ಸಾಧನೆಗೂ ಕೂಡ ತುಂಬಾ ಪ್ರಾರಂಭದ ಹಂತದಲ್ಲಿ ನಿಯಮಗಳು ಬೇಕು. ಹಾಗಾಗಿ ಆ ನಿಯಮದಲ್ಲಿ ನೀವು ಯಾವುದನ್ನಾದರೂ ಸೇರಿಸಿಕೊಳ್ಳಬಹುದು. ಇಂತಹದ್ದೇ ನಿರ್ದಿಷ್ಟವಾದ ನಿಯಮ ಮಾತ್ರವೇ ಸಾಧನೆಗೆ ಸರಿ ಅಂತ ಏನು ಹೇಳುವುದಕ್ಕಾಗೋದಿಲ್ಲ. ಯಾಕಂದ್ರೆ ಅವರವರಿಗೆ ಯಾವ ಮಾರ್ಗದಲ್ಲಿ ಮಾರ್ಗ ಸಿಕ್ಕಿದೆಯೋ, ಯಾರಾದರೂ ಮಾರ್ಗವನ್ನು ತೋರಿಸಿದಾರೋ ಆ ಮಾರ್ಗದಲ್ಲಿ ಏನಿದೆಯೋ ಅದನ್ನು ಅನುಸರಿಸಿಕೊಂಡು ಹೋಗುವುದು ಸರಿಯಾಗಿದ್ದ ಕ್ರಮ. ಆದರೆ ನಾವು ಮಾಡುವ ಅಥವಾ ಬಹಳಷ್ಟು ಜನ ಮಾಡುವ ಒಂದು ದೊಡ್ಡ ತಪ್ಪು ಏನಂದ್ರೆ, ನಮ್ಮ ಸಾಧನೆಯ ಪಥದಲ್ಲಿ ಹೇಗೆ ಇರಬೇಕಾಗಿದೆ ಅನ್ನುವುದನ್ನೇ ಸಾಧನೆಯ ಮಹತ್ವಪೂರ್ಣವಾದ ಭಾಗವನ್ನಾಗಿಸಿಕೊಂಡು ಬಿಡುತ್ತೇವೆ ಅಂತ. ನನಗೆ ವಿವೇಕಾನಂದರು ಯಾವುದೋ ಒಂದು ಕೃತಿಯಲ್ಲಿ ಹೇಳಿದ ಒಂದು ಮಾತು ಚೆನ್ನಾಗಿ ನೆನಪಾಗತ್ತೆ. ಏನಂದ್ರೆ, ನೀವು ಆರತಿಯನ್ನ ದೇವರು ಪೂಜೆ ಮಾಡುವಾಗ ಈ ತರಹ ಬೆಳಗಬೇಕೋ ಅಥವಾ ಈ ತರಹ ಆಂಟಿ ಕ್ಲಾಕ್ ವೈಸ್ ಬೆಳಗಬೇಕೋ ಅನ್ನುವುದನ್ನ ಚರ್ಚೆ ಮಾಡುವುದರಲ್ಲಿ ಗಂಟೆಗಟ್ಟಲೆ ಕಳೆದು ಬಿಡ್ತೀರಿ. ಆದ್ರೆ ಅಷ್ಟೊತ್ತಿಗೆ ಭಗವಂತ ಅಲ್ಲಿ ಇರೋದಕ್ಕಾಗೋದಿಲ್ಲ, ಈ ಚರ್ಚೆಯನ್ನು ಕೇಳಿ ಬೇಸರ ಬಂದು ಭಗವಂತ ಹೋಗ್ಬಿಡ್ತಿರ್ತಾನೆ ಅಂತ. ಅದೇ ಸೆಕೆಂಡ್ ವರ್ಷನ್ ನಾನು ಸೇರಿಸಿದ್ದು ತಮಾಷೆಗೆ, ಬಟ್ ಅದನ್ನ ಅವ್ರು ಹೇಳಿದ್ದಾರೆ ವಿವೇಕಾನಂದರು. ಆರತಿಯನ್ನ ಎಡಕ್ಕಿಂದ ಎತ್ತಬೇಕೋ ಬಲದಿಂದ ಎತ್ತಬೇಕೋ ಅನ್ನುವುದು ಮುಖ್ಯವಾಗಿದ್ದಲ್ಲ, ಆರತಿ ಎತ್ತುವುದು ಮುಖ್ಯವಾಗಿದ್ದಲ್ಲ, ಆದರೆ ಆರತಿ ಎತ್ತುವ ಅವಶ್ಯಕತೆ ನಮಗೆ ಇರುತ್ತೆ. ಯಾಕಂದ್ರೆ ನಾವು ಇನ್ನು ಭಗವಂತನ ಜೊತೆಗೆ ತುಂಬಾ ಹತ್ತಿರದ ಕನೆಕ್ಷನ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಮ್ಗೆ ಕನೆಕ್ಷನ್ಗೆ ಒಂದು ಮಾರ್ಗ ಬೇಕಾಗಿದೆ ಅಂತ.
ಪರಮಹಂಸರದ್ದು ಇನ್ನೂ ಒಂದು ಕಥೆ ತುಂಬಾ ಚೆನ್ನಾಗಿ ನೆನಪಿಗೆ ಬರುತ್ತೆ. ಶಾಸ್ತ್ರಗಳಲ್ಲಿ ಹೇಳಿದ್ದಾರಂತೆ, ಯಾವುದಾದ್ರೂ ಪೂಜೆ ಮಾಡ್ತಾ ಇರುವಂತಹ ಮೂರ್ತಿ ಭಗ್ನವಾದ್ರೆ ಅದನ್ನ ಪುನಃ ಬಳಸಬಾರದು, ಅದನ್ನ ರೀಪ್ಲೇಸ್ ಮಾಡಬೇಕು, ಹೊಸ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರಂತೆ. ಆದ್ರೆ ಆ ಪರಮಹಂಸರು ಪೂಜೆ ಮಾಡ್ತಾ ಇದ್ದ ದೇವಸ್ಥಾನದಲ್ಲಿ ವಿಗ್ರಹ ಭಗ್ನವಾದಾಗ ಪರಮಹಂಸರು ಅದೇ ವಿಗ್ರಹವನ್ನ ಪೂಜೆ ಮಾಡಬೇಕು ಅಂತ ಹೇಳಿ ಅಲ್ಲಿಯ ವ್ಯವಸ್ಥಾಪಕರಿಗೆಲ್ಲ ಒಪ್ಪಿಸಿಬಿಟ್ಟು ಅದೇ ವಿಗ್ರಹವನ್ನ ಮುಂದುವರಿಸ್ತಾರೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಕಾಲೇನಾದರೂ ಏಟಾಗಿದ್ರೆ, ಕಾಲು ಏಟಾಗಿದೆ ಅಂತ ಹೇಳಿ ಅವರನ್ನು ತಗೊಂಡೋಗಿ ಹೊಳೆಗೆ ಹಾಕ್ತೀರಾ ನೀವು ಅಂತ ಕೇಳ್ತಾರೆ ಅವರು. ಅಂದ್ರೆ ಸಾಧನೆಯ ಪಥಕ್ಕಿಂತ, ಸಾಧನೆಯ ಮಾರ್ಗಕ್ಕಿಂತ ಸಾಧನೆಯ ಹಿಂದಿರುವ ಉದ್ದೇಶ ಬಹಳ ಮುಖ್ಯವಾಗಿದ್ದು ಅಂತ ಅದಕ್ಕೋಸ್ಕರ ಹೇಳಿದೆ. ಸಾಧನೆ ಆರಂಭದಲ್ಲಿ ದೈಹಿಕ ಮಟ್ಟದಲ್ಲಿ, ಆಚರಣೆಗಳ ಮಟ್ಟದಲ್ಲಿ ನಾವು ಯಾವ ತರಹ ನಡೆದುಕೊಂಡ್ರೆ ಸರಿ, ಯಾವ ತರಹ ನಡೆದುಕೊಂಡ್ರೆ ತಪ್ಪು ಅನ್ನುವುದರ ಕಡೆಗೆ ಇರಬೇಕಾಗಿದ್ದು ಸರಿ. ಆದರೆ ಅದು ಪ್ರಾರಂಭ ಮಾತ್ರ. ಏಣಿಯನ್ನೇ ಉಪ್ಪರಿಗೆ ಮಹಡಿ ಅಂತ ಅಂದ್ಕೊಳ್ಳುವ ಹಾಗಿಲ್ಲ. ಹಗಲು ನಿದ್ರೆ ಮಾಡುವುದು ಸರಿಯೂ ಇರಬಹುದು, ತಪ್ಪು ಇರಬಹುದು. ಪ್ರಾಬಬ್ಲಿ ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದುಕೊಂಡು, ಎಕ್ಸಾಂಪಲ್ 4 ಗಂಟೆಗೆ ಎದ್ದುಕೊಂಡು ಅಥವಾ 3 ಗಂಟೆಗೆ ಎದ್ದುಕೊಂಡು ಧ್ಯಾನ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಜಪ ಮಾಡ್ತೀರಿ. ಹಾಗೆಲ್ಲ ಆದಾಗ ಮಧ್ಯಾಹ್ನ ಊಟವಾಗುವಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಸಣ್ಣದೊಂದು ನಿದ್ದೆ ಮಾಡಿದ್ರೆ ಚೆನ್ನಾಗಿರತ್ತಪ್ಪ, ಕಂಫರ್ಟ್ ಆಗಿರತ್ತಪ್ಪ ಅಂತ ಅಂದ್ಕೊಂಡ್ರೆ, ನೀವು ಹಾಗೆ ಒಂದು ಅರ್ಧ ಗಂಟೆ 1 ಗಂಟೆ ಅಕಸ್ಮಾತ್ ನಿದ್ದೆ ಮಾಡಿದ್ರೆ ದೇವರಿಗೇನು ಕೋಪ ಬರುವುದಿಲ್ಲ, ನಿಮ್ಮ ಸಾಧನೆಗೇನು ಭಂಗವಾಗುವುದಿಲ್ಲ ಅಲ್ವಾ? ಬೆಳಗ್ಗೆ 7 ಗಂಟೆವರೆಗೂ ನಿದ್ರೆ ಮಾಡಿ ಮಧ್ಯಾಹ್ನನೂ ಮತ್ತೆ ನೀವು ನಿದ್ರೆ ಮಾಡ್ತೀರಿ ಅಂತಂದ್ರೆ ನಿದ್ರೆ ಮಾಡುವುದೇ ಸಾಧನೆ ಆಗತ್ತೆ. ಆಗ ಆ ನಿದ್ರೆಗೆ ಏನು ಪ್ರಯೋಜನ ಇರುವುದಿಲ್ಲ. ಹಾಗಾಗಿ ನಮಗೆ ಒಂದು ಇಂಟೆನ್ಷನ್ ಅಥವಾ ಇಂಟೆನ್ಸಿವ್ ಇಂಟೆನ್ಷನ್ ಅಂತ ಕರೆಯೋಣ, ಒಳಗಿನಿಂದ ತುಂಬಾ ಆಳವಾದ ಉದ್ದೇಶ ಇರಬೇಕು, ನನ್ನ ಸಾಧನೆಗೆ ಏನು ಬೇಕು ಅಂತ ಹೇಳಿ. ಬಹಳ ಜನರ ಮಿಸ್ಸಿಂಗ್ ಇದಿರುತ್ತೆ. ಅಂದ್ರೆ ಒಂದು ಧರ್ಮ ಅನ್ನುವ ತರಹ, ಅಂದ್ರೆ ಒಂದು ಕರ್ತವ್ಯ ಅನ್ನುವ ತರಹ, ನಾನು ಇಂತಹ ಸಾಧನೆಯನ್ನ ಕೈಗೊಂಡು ಬಿಟ್ಟಿದ್ದೇನೆ ಆದ್ರಿಂದ ಇದನ್ನ ಮಾಡಬೇಕು ಅನ್ನುವ ತರಹ ಯಾವುದೋ ಒಂದು ಒತ್ತಡದ ಫೋರ್ಸು ಅವರಿಂದ ಸಾಧನೆಯನ್ನ ಮಾಡಿಸ್ತಾ ಇರುತ್ತೆ. ಅದನ್ನ ಬಹಳ ದಿವಸ ಅದೇ ಮಾರ್ಗದಲ್ಲಿ ಮುಂದೆ ಹೋದ್ರೆ ತುಂಬಾ ಕಷ್ಟ ಆಗತ್ತೆ, ಇರಿಟೇಷನ್ ಆಗತ್ತೆ, ಮನಸ್ಸಿಗೆ ಬೇಸರ ಆಗತ್ತೆ. ಕೊನೆಗೆ ಯಾವತ್ತೋ ಒಂದ್ ದಿವಸ ಏನೋ ಒಂದು ಚೆನ್ನಾಗಿ ನಡೆದಿಲ್ಲ ಅಂತ ಹೇಳಿ ಒಂದೇ ಸಾರಿ ಸಿಟ್ಟು ಮಾಡಿಕೊಂಡು ಪ್ರಪಂಚದಲ್ಲಿ ದೇವರೇ ಇಲ್ಲ ಅಂತ ಹೇಳಿ ಪೂಜೆ ಮಾಡ್ತಿದ್ದ ದೇವರನ್ನೆಲ್ಲ ತೆಗೆದುಕೊಂಡು ಹೋಗಿ ಅಲ್ಲೆಲ್ಲೋ ಬಿಸಾಕಿ ಅಲ್ವಾ, ಬೇಕಾದಷ್ಟು ಜನ ಇದ್ದಾರೆ ಹಾಗೆ. ಅಂದ್ರೆ ಇವರ ಭಕ್ತರ ಜೀವನದ ಕಣ ಕಣದಲ್ಲಿ, ಕ್ಷಣ ಕ್ಷಣದಲ್ಲಿ ಕೂಡ ನಡೆಯುವ ಸಣ್ಣ ಸಣ್ಣ ಘಟನೆಗಳನ್ನು ಕೂಡ ದೇವರು ನೋಡಿಕೊಳ್ಳಬೇಕು ಅಂತ.
ಕೆಲವು ಸಾರಿ ದೊಡ್ಡ ದೊಡ್ಡ ಘಟನೆಗಳನ್ನು ಕೂಡ ದೇವರು ನೋಡಿಕೊಳ್ಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವುದು ಬಹಳ ಸಾರಿ ತಪ್ಪಾಗಬಹುದು ಕೂಡ. ಯಾಕಂದ್ರೆ ಅದು ನಮ್ಮ ಪಾಲಿನ ಕರ್ಮವಾಗಿದ್ರೆ ಅಥವಾ ನಮ್ಮ ಪ್ರಾರ್ಥನೆ ಇನ್ನೂ ಅಲ್ಲಿಗೆ ತಲುಪದೇ ಇದ್ರೆ ಹಾಗೆಲ್ಲ ಇರುತ್ತೆ. ಆದ್ರಿಂದ ಸಾಧನೆಯ ಮುಖ್ಯವಾದ ಅಂಶ ಇಂಟರ್ನಲ್ ಗ್ರೋತ್, ಒಳಗಿನ ಬೆಳವಣಿಗೆ ಬಹಳ ಮುಖ್ಯವಾಗಿದ್ದು, ಹೊರಗಿನದ್ದು ಹಗಲ ನಿದ್ರೆ ಮಾಡ್ಬೇಕಂದ್ರೆ ಅವಶ್ಯಕತೆ ಇದ್ರೆ ಮಾಡಿ, ಮಾಡದೇ ಇದ್ರೆ ತೊಂದರೆ ಇಲ್ಲ, ಆ ತರಹದ್ದೇನು ಇಲ್ಲ, ಮಾಡ್ಲೇಬೇಕು ಮಾಡ್ಲೇಬಾರ್ದು ಅಂತ ಏನು ಇಲ್ಲ ಅಂತ ನಾನು ಅವತ್ತು ಅವರಿಗೆ ನನ್ನ ಅನಿಸಿಕೆಯನ್ನು ಹಂಚಿಕೊಂಡೆ. ಅವರಿಗೆ ಸ್ವಲ್ಪ ಸಮಾಧಾನವಾಯಿತು. ಪ್ರಾಯಶಃ ನಿಮಗೂ ಈ ಪ್ರಶ್ನೆ ಇದ್ರೆ ಸಮಾಧಾನ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಏನ್ ಅನ್ನಿಸ್ತು ಅಂತ ಕೆಳಗಡೆನಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದ. ಮತ್ತೆ ಭೇಟಿಯಾಗೋಣ. ನಮಸ್ತೆ.